ನಾರಾಯಣ ಸ್ವಾಮಿ ಶ್ರೀನಿವಾಸ್ ಹತ್ರ ನೋಡ್ತೀರಾ? ಶ್ರೀನಿವಾಸ್ ಫ್ರೆಂಡೇನಾ? ಹೌದಾ?
ನನ್ನ ಎಲ್ಲ ಆತ್ಮೀಯ ಪ್ರೀತಿಯ ನೌಕರ ಬಾಂಧವರಿಗೆ ಬೆಳಗಿನ ಶುಭೋದಯಗಳು. ತಮಗೆಲ್ಲ ಗೊತ್ತಿರೋ ಹಾಗೆ ಈ ದಿನ ನಮ್ಮ ರಾಜ್ಯ ಸರ್ಕಾರಿ ನೌಕರರಿಗೆ 7ನೇ ವೇತನ ಆಯೋಗವನ್ನು ಯಥಾವತ್ ಜಾರಿ ಮಾಡಿರುವ ಪ್ರಯುಕ್ತ ನಮ್ಮ ಕೇಂದ್ರ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಸಿ.ಎಸ್. ಷಡಕ್ಷರಿ ಅವರು ಹಾಗೂ ಎಲ್ಲ ಜಿಲ್ಲಾ ಶಾಖೆಗಳು, ತಾಲೂಕು ಶಾಖೆಗಳು ಹಾಗೂ ಎಲ್ಲ ನನ್ನ ಆತ್ಮೀಯ ಪ್ರೀತಿಯ ವೃಂದ ಸಂಘಗಳ ಅಧ್ಯಕ್ಷರು, ಪದಾಧಿಕಾರಿಗಳ ನೇತೃತ್ವದಲ್ಲಿ ಈ ದಿನ 7ನೇ ವೇತನ ಆಯೋಗವನ್ನು ಜಾರಿ ಮಾಡಿದರ ಪ್ರಯುಕ್ತ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಎಲ್ಲ ಇಲಾಖೆಯ ಮುಖ್ಯಸ್ಥರುಗಳಿಗೆ, ಮಾನ್ಯ ಸಚಿವರುಗಳಿಗೆ ನಮ್ಮ ಅಭಿಮಾನದ ಅಭಿನಂದನಾ ಸಮಾರಂಭವನ್ನು ಈ ದಿನ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ದಿನ ಸಹಸ್ರಾರು ಸಂಖ್ಯೆಯಲ್ಲಿ ಅರಮನೆ ಮೈದಾನ ಏನು ತ್ರಿಪುರವಾಸಿನಿ ಬರುತ್ತೆ ಮೇಕ್ರಿ ಸರ್ಕಲ್ ಹತ್ರ, ಅಲ್ಲಿ ಸೇರಿ ನಾವೆಲ್ಲರೂ ಸಹ ನಮ್ಮ ಪ್ರೀತಿಯ ಆತ್ಮೀಯ ಒಂದು ನಮ್ಮ ಅಭಿಮಾನದ ಒಂದು ಅಭಿನಂದನಾ ಸಮಾರಂಭವನ್ನು ಈ ದಿನ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಹಮ್ಮಿಕೊಂಡಿದ್ದೇವೆ. ಜೊತೆಗೆ ಈ ದಿನದಿಂದ 17/8/2024ರಿಂದ 19/8/2024 3 ದಿನಗಳ ಕಾಲ ಈ ಒಂದು ಸನ್ಮಾನದ ಜೊತೆಗೆ ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನು ಸಹ ಹಮ್ಮಿಕೊಂಡಿದ್ದೇವೆ. ಕಂಠೀರವ ಕ್ರೀಡಾಂಗಣ ಬೆಂಗಳೂರಿನಲ್ಲಿ. ಅಲ್ಲಿ ಸುಮಾರು ನಮ್ಮ ರಾಜ್ಯದಿಂದ 10,000 ನೌಕರರು, ಕ್ರೀಡಾಪಟುಗಳು ಭಾಗವಹಿಸ್ತಾ ಇದ್ದಾರೆ. ಅಲ್ಲಿ ಅವರಿಗೆ ಎಲ್ಲ ರೀತಿಯಂತಹ ನಾವು ಊಟದ ವ್ಯವಸ್ಥೆ ಆಗಿರ್ಬೋದು, ಟ್ರ್ಯಾಕ್ ಸೂಟ್ ಆಗಿರ್ಬೋದು ಅಥವಾ ಹ್ಯಾಟ್ ಆಗಿರ್ಬೋದು ಅವರಿಗೆ ನೀಡ್ತಾ ಇದ್ದೇವೆ. ಮತ್ತು ಒಟ್ಟು 10,000 ನೌಕರರಲ್ಲಿ ಅಂದರೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ನಾವು ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನು ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಸುಮಾರು ನಾನು ಈಗಲೇ ಹೇಳಿದಾಗೆ 10,000 ನೌಕರರು ಭಾಗವಹಿಸ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಜಿಲ್ಲೆಯಿಂದ ಸುಮಾರು 440 ನೌಕರರು, ನಮ್ಮ ತಾಲೂಕಿನಿಂದ 40ರಿಂದ 50 ನೌಕರರು ಭಾಗವಹಿಸ್ತಾ ಇದ್ದಾರೆ. ಅವರು 3 ದಿನಗಳ ಕಾಲ ಬೆಂಗಳೂರಿನಲ್ಲಿ ಇದ್ದು ನಮ್ಮ ಸಂಘದಿಂದ ನೀಡ್ತೇವೋ ಟ್ರ್ಯಾಕ್ ಸೂಟ್ ಆಗಿರ್ಬೋದು, ಟೋಪಿ ಆಗಿರ್ಬೋದು, ಊಟೋಪಚಾರ ಆಗಿರ್ಬೋದು, ಶುಚಿ ರುಚಿಯ ಊಟೋಪಚಾರನ ಕೊಡ್ತಾ ಇದ್ದೇವೆ. ಮತ್ತು ಪ್ರತಿದಿನ ಸಂಜೆ ರಸಮಂಜರಿ ಕಾರ್ಯಕ್ರಮ ಇರುತ್ತೆ. ಇಷ್ಟು ಕಾರ್ಯಕ್ರಮಗಳನ್ನು ಈ ದಿನ ನಾವು ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ನಮ್ಮೆಲ್ಲ ಆತ್ಮೀಯ ನೌಕರ ಬಾಂಧವರು, ಎಲ್ಲ ವೃಂದ ಸಂಘಗಳ ಅಧ್ಯಕ್ಷರು, ಪದಾಧಿಕಾರಿಗಳು ನಾವು ಹೊಳೆನರಸೀಪುರ ಪಟ್ಟಣದಿಂದ ಹೋಗ್ತಾ ಇದ್ದೇವೆ. ನಮಗೆ ಬಹಳ ಖುಷಿ ಇದೆ. ಏಕೆಂದರೆ ನಮ್ಮ MLA ಸಾಹೇಬರು ನಿಜವಾಗ್ಲೂ ಸಹ ಅವ್ರನ್ನೂ ಸಹ ನಾವು ಇದನ್ನು ನಾವು ನೆನೆಸ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ನಾವೇ ಯಾವುದೇ ರೀತಿಯ ಒಂದು ಬೇಡಿಕೆಗಳನ್ನು ಇಟ್ಕೊಂಡು ಒಂದು ಸಾಂಕೇತಿಕ ಮುಷ್ಕರಗಳನ್ನು ನಾವು ಹಮ್ಮಿಕೊಂಡಾಗ ನಮ್ಮ ಮಾನ್ಯ ಶ್ರೀ HD Revanna ಸಾಹೇಬರು ಪ್ರತಿ ರೀತಿಯಲ್ಲೂ ನಮಗೆ ಸಹಕರಿಸಿದ್ದಾರೆ. ಯಾಕೆ ನಾವು ಒಂದೇ ಸಲ 7ನೇ ವೇತನ ಆಯೋಗವನ್ನು ಪಡೆದಿಲ್ಲ. 3 ವರ್ಷಗಳಿಂದ ಹಲವಾರು ತಿಂಗಳುಗಳಿಂದ ನಾವು ಇದಕ್ಕೆ ಹೋರಾಟವನ್ನು ಮಾಡಿ ಮಾನ್ಯ ಯಾವುದು ಶಾಸಕರ ಮುಖಾಂತರ, ಲೋಕಸಭಾ ಸದಸ್ಯರ ಮುಖಾಂತರ ಮತ್ತು ಮಾನ್ಯ ಸಚಿವರುಗಳ ಮುಖಾಂತರ, ಉಸ್ತುವಾರಿ ಸಚಿವರುಗಳ ಮುಖಾಂತರ ಮನವಿ ಪತ್ರಗಳನ್ನು ಸಲ್ಲಿಸಿ ಇದನ್ನು ಪಡೆದಿದ್ದೇವೆ. ನಮ್ಮ ಮಾನ್ಯ MLA ಸಾಹೇಬರು ನಮಗೆ ಎಲ್ಲ ರೀತಿಯಲ್ಲೂ ಸಹ ಸಹಕಾರ ಮಾಡಿದ್ದಾರೆ. ನಮ್ಮ ಮನವಿಯನ್ನು ಅವ್ರ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಈ ರೀತಿಯಲ್ಲಿ ನಮ್ಮ ಎಲ್ಲ ನೌಕರ ಬಾಂಧವರಿಗೆ, ಯಾಕೆಂದರೆ ಪ್ರತಿ ನೌಕರ ಸಂಘ ಆಗಲ್ಲ, ನೌಕರ ಸಂಘ ಜೊತೆಗೆ ಎಲ್ಲ ವೃಂದ ಸಂಘಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ನಮ್ಮ ಎಲ್ಲ ಸಮಸ್ತ ನೌಕರರು ನಮ್ಮ ಜೊತೆ ಕೈಗೂಡಿಸಿ 7ನೇ ವೇತನ ಆಯೋಗವನ್ನು ಪಡೆದಿದ್ದೇವೆ. ಎಲ್ಲರಿಗೂ ಸಹ ನಮ್ಮ ಕೇಂದ್ರ ಸಂಘದ ಅಧ್ಯಕ್ಷರಿಗೆ, ರಾಜ್ಯ ಮತ್ತು ಜಿಲ್ಲಾಧ್ಯಕ್ಷರಿಗೆ, ನಮ್ಮ ಪ್ರೀತಿ ಎಲ್ಲ ವೃಂದ ಸಂಘಗಳ ಅಧ್ಯಕ್ಷರಿಗೆ ಮತ್ತು ಸಮಸ್ತ ಪ್ರೀತಿಯ ನೌಕರ ಬಾಂಧವರಿಗೆ ನಮ್ಮ ನೌಕರ ಸಂಘದ ಪರವಾಗಿ ಕೃತಜ್ಞತೆಗಳು ಮತ್ತು ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಸರ್.
ಮಂಜು ಈಗ ಬಂದ್ರ.
ಸರ್ ಹೌದು. ಸದಣ್ಣಂಗೆ, ಗುಬ್ಬಿ ಶಿವಣ್ಣಂಗೆ.
ಸಾಧಾರಣ ಆಮೇಲೆ ಇವರೆಲ್ಲ.